ಫ್ಯಾನ್ಸ್ ಆಫ್ ಡಿ ಬಾಸ್ ನೆಲ್ಮಂಗ್ಲ ಗ್ರೂಪ್ ಅವರು ಅವ್ರ ಕಾರ್ಸ್ಗೆಲ್ಲ ಎಷ್ಟು ಚೆನ್ನಾಗಿ ಡೆವಿಲ್ ಸ್ಟಿಕ್ಕರ್ಸ್ ಹಾಕಿ ಪ್ರಮೋಟ್ ಮಾಡ್ತಿದ್ದಾರೆ ಫಸ್ಟ್ ಆಫ್ ಆಲ್ ನಾನು ಮಾತಾಡ್ಬೇಕಂತ ಅವಶ್ಯಕತೆ ಇಲ್ಲ ನಮ್ಮ ಅಣ್ಣ ಸಿನಿಮಾ ಅಂದಮೇಲೆ ಸಿನಿಮಾ ಅಷ್ಟೇ ಅಲ್ಲ ನಾನೆಲ್ಲ ಎವ್ರಿ ಟೈಮ್ ಹೇಳ್ತಾ ಇರ್ತೀನಿ ಅದೊಂದು ದರ್ಶನ್ ಸರ್ ಸಿನ್ಮಾ ಎವ್ರಿ ಟೈಮ್ ಎಲ್ರಿಗೂ ಒಂದು ಇಮೋಷನ್ ಅದು ಇಸ್ ಅ ಫೆಸ್ಟಿವಲ್ ಫಾರ್ ಎವ್ರಿ ಬಡಿ ಆ್ಯಂಡ್ ಸ್ಪೆಷಲಿ ನಮಗೆ ದರ್ಶನ್ ಸರ್ ಫ್ಯಾನ್ಸ್ಗೆ ಐ ಥಿಂಕ್ ಎಲ್ರಿಗೂ ಹೇಳ್ಬೇಕಂದ್ರೆ ಹೇಗೆ ನಾನು ಏನು ಪ್ರಮೋಟ್ ಮಾಡೋದಂತ ಗೊತ್ತಾಗಲ್ಲ ನಾನು ಹೇಳ್ಬೇಕಂತ ಇಲ್ಲ ಬಟ್ ಎಲ್ಲರೂ ಫಸ್ಟ್ ಅವ್ರು ಡೆಬಲ್ ಸಿನ್ಮಾ ನೋಡ್ತೀರ ಅಂತ ಗೊತ್ತು ಅಣ್ಣ ನಮ್ಮ ಜೊತೆ ಇಲ್ಲದಿದ್ದರೂ ಅವ್ರನ್ನ ಸೆಲೆಬ್ರೇಟ್ ಮಾಡೋಣ ಆ್ಯಂಡ್ ಡೆವೆಲ್ ಸಿನ್ಮಾ ಅಫ್ಕೋರ್ಸ್ ಸೂಪರ್ ಹಿಟ್ ಆಗುತ್ತೆ ಬಟ್ ಸೂಪರ್ ಹಿಟ್ ಅಷ್ಟೇ ಅಲ್ಲ ಡೆಬಲ್ ಒಂದು ಹಿಸ್ಟ್ರಿ ಆಗಲಿ ಅಂತ ಮಾಡಬೇಕು ಲೆಟ್ಸ್ ಆಲ್ ಮೇಕ್ ಡೆವಲ್ ಹಿಸ್ಟ್ರಿ ಇನ್ ಕನ್ನಡ ಫಿಲ್ಮೇಸ್